ಭಾರತದ ಕೃಷಿ ವಲಯಕ್ಕೆ ಈಗ ಅಮೆರಿಕದ ಭೀತಿ ಎದುರಾಗಿದೆಯಾ? ಇಷ್ಟು ದಿನ ನಮಗೆ ಅನ್ನ ನೀಡ್ತಾ ಇದ್ದ ರೈತರು ಈಗ ಬೀದಿಗೆ ಬಂದು ಹೋರಾಟ ಮಾಡುವ ಅನಿವಾರ್ಯತೆ ಯಾಕೆ ಎದುರಾಗಿದೆ? ಕಳೆದ ವಾರವಷ್ಟೇ ಸಹಿ ಹಾಕಲಾದ ಭಾರತ ಅಮೆರಿಕ ಮಧ್ಯಂತರ ವ್ಯಾಪಾರ ಒಪ್ಪಂದದ ವಿರುದ್ಧ ಈಗ ದೇಶದಾದ್ಯಂತ ರೈತ ಸಂಘಟನೆಗಳು ಆಕ್ರೋಶವನ್ನು ಹೊರಹಾಕ್ತಿವೆ. ಈ ಒಪ್ಪಂದ ಜಾರಿಯಾದ್ರೆ ಭಾರತದ ರೈತರು ಬದುಕುಳಿಯೋದು ಕಷ್ಟ ಅಂತ ಸಂಯುಕ್ತ ಕಿಸಾನ್ ಮೋರ್ಚಾ ಸೇರಿದಂತೆ ಹಲವು ಸಂಘಟನೆಗಳು ಆತಂಕ ವ್ಯಕ್ತಪಡಿಸಿವೆ. ಈ ವ್ಯಾಪಾರ ಒಪ್ಪಂದದ ವಿರುದ್ಧ ರೈತ ಒಕ್ಕೂಟಗಳು ಫೆಬ್ರವರಿ ಹನ್ನೆರಡರಂದು ದೇಶದಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿವೆ. ಈ ಒಪ್ಪಂದ ಭಾರತೀಯ ಕೃಷಿ, ಹೈನುಗಾರಿಕೆ ಮತ್ತು ಗ್ರಾಮೀಣ ಜೀವನೋಪಾಯಕ್ಕೆ ನೇರ ಬೆದರಿಕೆಯಾಗಿದೆ ಅನ್ನುವುದು ರೈತರ ಗಂಭೀರ ಆರೋಪವಾಗಿದೆ. ಭಾರತೀಯ ಮಾರುಕಟ್ಟೆಗಳನ್ನ ಅಮೆರಿಕದ ಕೃಷಿ ಉತ್ಪನ್ನಗಳಿಗೆ ಮುಕ್ತವಾಗಿ ತೆರೆಯೋದ್ರಿಂದ ನಮ್ಮ ದೇಶದ ರೈತರ ಹಿತಾಸಕ್ತಿಯನ್ನ ಬಲಿಗೊಟ್ಟು ಅಮೆರಿಕದ ದೊಡ್ಡ ಕೃಷಿ ನಿಗಮಗಳಿಗೆ ಲಾಭ ಮಾಡಿಕೊಡಲಾಗ್ತಿದೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಹೊಸ ಚೌಕಟ್ಟಿನ ಪ್ರಕಾರ ಭಾರತ ಅಮೆರಿಕದ ಕೈಗಾರಿಕಾ ಸರಕುಗಳು ಮಾತ್ರವಲ್ಲದೆ ಪಶು ಆಹಾರವಾಗಿ ಬಳಸುವ ಎಥೆನಾಲ್ ಉಪ ಉತ್ಪನ್ನಗಳು, ಕೆಂಪು ಜೋಳ, ಬೀಜಗಳು, ಹಣ್ಣುಗಳು, ಸೋಯಾಬೀನ್ ಎಣ್ಣೆ ಮತ್ತು ಮದ್ಯದ ಉತ್ಪನ್ನಗಳ ಮೇಲಿನ ಆಮದು ಸುಂಕಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕತ್ತೆ ಅಥವಾ ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಇದು ಕೃಷಿ ಮತ್ತು ಹೈನುಗಾರಿಕೆಯನ್ನ ಮುಕ್ತ ವ್ಯಾಪಾರ ಒಪ್ಪಂದಗಳಿಂದ ಹೊರಗಿಡತ್ತೆ ಅಂತ ವಾಣಿಜ್ಯ ಸಚಿವರು ನೀಡಿದ್ದ ಭರವಸೆಗೆ ತದ್ವಿರುದ್ಧವಾಗಿದೆ ಅಂತ ಸಂಘಟನೆಗಳು ವಾದಿಸ್ತಿವೆ. ಅಮೆರಿಕದ ಕೃಷಿ ಉತ್ಪನ್ನಗಳ ಮೇಲಿನ ಭಾರತದ ಸುಂಕಗಳನ್ನು ಶೂನ್ಯಕ್ಕೆ ಇಳಿಸ್ತಾ ಇರೋದು ಅತ್ಯಂತ ಅಸಮಾನವಾದ ವ್ಯವಸ್ಥೆಯಾಗಿದೆ. ಭಾರತದಲ್ಲಿ ಶೇಕಡ ಎಂಬತ್ತಾರರಷ್ಟು ರೈತರು ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರಾಗಿದ್ದು, ಅವರು ಅಮೆರಿಕದ ಬೃಹತ್ ಕಾರ್ಪೊರೇಟ್ ಕೃಷಿ ವ್ಯವಸ್ಥೆಯ ಮುಂದೆ ಸ್ಪರ್ಧಿಸೋಕೆ ಸಾಧ್ಯವೇ ಇಲ್ಲ. ಈ ಒಪ್ಪಂದ ಭಾರತವನ್ನ ತನ್ನ ಆಹಾರಕ್ಕಾಗಿ ವಿದೇಶಿ ಕಂಪನಿಗಳ ಮೇಲೆ ಅವಲಂಬಿತವಾಗುವಂತೆ ಮಾಡಬಹುದು ಅಂತ ತಜ್ಞರು ಎಚ್ಚರಿಸುತ್ತಿದ್ದಾರೆ. ಮುಖ್ಯವಾಗಿ ಹೈನುಗಾರಿಕೆ ವಲಯಕ್ಕೆ ಇದರಿಂದ ಭಾರಿ ಹೊಡೆತ ಬೀಳಲಿದೆ. ಮಾಂಸದ ಉಪ ಉತ್ಪನ್ನಗಳಿಂದ ಪೋಷಿಸುವ ಪ್ರಾಣಿಗಳ ಹಾಲಿನ ಮೇಲೆ ಈ ಹಿಂದೆ ಇದ್ದ ನಿರ್ಬಂಧಗಳನ್ನ ಸಡಿಲಗೊಳಿಸ್ತಾ ಇರೋದು ಗ್ರಾಮೀಣ ಕುಟುಂಬಗಳ ಜೀವನೋಪಾಯಕ್ಕೆ ಧಕ್ಕೆ ಆಗಲಿದೆ. ಇದಲ್ಲದೆ ಜೆನೆಟಿಕಲಿ ಮಾರ್ಪಡಿಸಿದ ಅಥವಾ ಜಿಎಂ ಬೆಳೆಗಳ ಆಮದಿಗೆ ಬಾಗಿಲು ತೆರೀತಿರೋದು ಮಣ್ಣಿನ ಫಲವತ್ತತೆ ಮತ್ತು ದೇಶೀಯ ಬೀಜ ವ್ಯವಸ್ಥೆಯನ್ನ ನಾಶಪಡಿಸಬಹುದು ಎಂಬ ಆತಂಕ ಹೆಚ್ಚಾಗಿದೆ. ಅಮೆರಿಕದಿಂದ ಬರುವ ಅಗ್ಗದ ಸೋಯಾಬೀನ್ ಎಣ್ಣೆ ಮತ್ತು ಗೋಧಿ ಆಮದು ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ಹಿಮಾಚಲ ಪ್ರದೇಶದ ರೈತರನ್ನ ಸಂಕಷ್ಟಕ್ಕೆ ನೂಕಲಿದೆ. ಈಗಾಗಲೇ ದೇಶದ ಕೃಷಿ ಬೆಳವಣಿಗೆ ದರ ಕುಸಿತಾ ಇದೆ, ರೈತರ ಸಾಲ ಹೆಚ್ಚುತ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರೈತರ ವಿಶ್ವಾಸವನ್ನೇ ಪಡೆಯದೆ, ಸಂಸತ್ತಿನಲ್ಲಿ ಚರ್ಚೆಯನ್ನೂ ನಡೆಸದೆ ಇಂತಹ ರಾಷ್ಟ್ರ ವಿರೋಧಿ ಒಪ್ಪಂದಕ್ಕೆ ಸಹಿ ಹಾಕಿರುವುದು ಸರಿಯಲ್ಲ ಅಂತ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯ ಪಕ್ಷಗಳಿಗೆ ಮನವಿ ಮಾಡಿದೆ. ರೈತ ನಾಯಕ ರಾಕೇಶ್ ಟಿಕಾಯತ್ ಅವರ ಪ್ರಕಾರ ಕೇಂದ್ರ ಸರ್ಕಾರ ರೈತರ ವಿಶ್ವಾಸವನ್ನ ಸಂಪೂರ್ಣವಾಗಿ ಕಳೆದುಕೊಂಡಿದೆ. ಅಮೆರಿಕ ಮತ್ತು ಯುರೋಪಿಯನ್ ಒಕ್ಕೂಟದೊಂದಿಗಿನ ವ್ಯಾಪಾರ ಒಪ್ಪಂದಗಳ ಪಠ್ಯವನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸದೆ ವಿವರಗಳನ್ನ ಮರೆಮಾಡಲಾಗಿದೆ. ಅತ್ತ ಅಮೆರಿಕದ ರೈತರು ಸಾವಿರಾರು ಎಕರೆ ಭೂಮಿ ಹೊಂದಿರುವ ಉದ್ಯಮಿಗಳಂತೆ ಕಾರ್ಯನಿರ್ವಹಿಸುತ್ತಾರೆ. ಆದರೆ ಇತ್ತ ಕೇವಲ ಒಂದೆರಡು ಎಕರೆ ನಂಬಿರುವ ನಮ್ಮ ರೈತರು ಅವರ ಮುಂದೆ ಬದುಕುಳಿಯೋದು ಅಸಾಧ್ಯ. ಒಟ್ನಲ್ಲಿ ಈ ಒಪ್ಪಂದ ಭಾರತದ ಕೃಷಿ ಸಾರ್ವಭೌಮತ್ವದ ಮೇಲೆ ದೊಡ್ಡ ಏಟು ನೀಡಲಿದ್ದು, ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಗಳು ನಡೆಯುವ ಮುನ್ಸೂಚನೆ ಸಿಕ್ಕಿದೆ.